ನಮಸ್ಕಾರ ಸ್ನೇಹಿತರೆ, ಮೂರನೇ ವಾರದ ಮೊದಲನೇ ಫೈನಲ್ಗೆ ಫೈನಲ್ ಕಂಟೆಸ್ಟೆಂಟ್ ಆಗಿ ಆಯ್ಕೆ ಆಗಿರೋರು ರಶಿಕಾ ಅವರು. ನಿನ್ನೆ ಏನು ಎಪಿಸೋಡ್ ಎಂಡ್ ಆಗ್ಬೇಕಾದ್ರೆ ಗಿಲ್ಲಿ ಅವರು ಮತ್ತೆ ಕಾವ್ಯ ಅವರು ಮತ್ತೆ ರಶಿಕಾ ಅವರು ಆ ಒಂದು ವೈಟ್ ಲಿಫ್ಟಿಂಗ್ ನ ಗೇಮ್ ನಲ್ಲಿ ಕೊನೆ ಸಾಕ್ತಾ ಇದ್ರು. ಎಪಿಸೋಡ್ ಕಂಪ್ಲೀಟ್ ಆದ್ಮೇಲೆ ಗಿಲ್ಲಿ ಅವರು ಆ ಒಂದು ಗೇಮ್ ನಲ್ಲಿ ಗಿವ್ ಅಪ್ ಮಾಡಿದ್ದಾರೆ. ಉಳಿದಂತ ಕಾವ್ಯಾಗೆ ಮತ್ತೆ ರಶಿಕಾಗೆ ಬಿಗ್ ಬಾಸ್ ಅವರು ಫೈನಲ್ ಕಂಟೆಸ್ಟೆಂಟ್ ಯಾರು ಅಂತ ಸೆಲೆಕ್ಟ್ ಮಾಡೋದಕ್ಕೋಸ್ಕರ ಮತ್ತೆ ಸಪರೇಟ್ ಆದಂತ ಒಂದು ಟಾಸ್ಕ್ ನ ನೀಡಿದ್ದಾರೆ. ಈಗ ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋನ ಮಟ್ಟಿಗೆ ನಮ್ಗೆ ಏನ್ ಗೊತ್ತಾಗ್ತಾ ಇದೆ ಅಂದ್ರೆ, ಗೇಮ್ ನಲ್ಲಿ ಕಾವ್ಯ ಅವರು ಉತ್ತಮ ರೀತಿ ಗೇಮ್ ಆಡಿದ್ರು, ಮನೆಯವ್ರ ಸಪೋರ್ಟ್ ಎಲ್ಲ ಕಾವ್ಯ ಅವ್ರಿಗೆ ನೀಡಿದ್ರು ಸಹ ಗೇಮ್ ನಲ್ಲಿ ಇಟ್ಟಂತಹ ರೂಲ್ಸ್ ನ ಮೀರಿದ್ದಾರೆ ಅಂದ್ಬಿಟ್ಟು ಗೇಮ್ ನ ಸಂಚಾಲಕರಾದಂತಹ ಧ್ರುವಂತ್ ಅವರು ಕಾವ್ಯ ಅವ್ರನ್ನ ಗೇಮ್ ನಿಂದ ಹೊರತಂದು ರಶಿಕಾ ಅವ್ರನ್ನ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗಿ ಆಯ್ಕೆ ಮಾಡಿರೋ ತರ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಸೊ ಈ ಮೊದಲನೇ ವಾರ ಬರುವಂತಹ ಫೈನಲ್ಗೆ ಐದು ಕಂಟೆಸ್ಟೆಂಟ್ಗಳು ಈಗ ಫೈನಲ್ ಆಗಿದ್ದಾರೆ. ಅವ್ರು ಯಾರ್ಯಾರಪ್ಪ ಅಂದ್ರೆ ಅಶ್ವಿನಿ ಗೌಡ ಅವರು, ಕಾಕ್ರೋಚ್ ಸುಧಿ ಅವರು, ಮತ್ತೆ ಮಾಳು ನಿಪನಾಳ ಅವರು ಅಂಡ್ ಸ್ಪಂದನ ಜೊತೆಗೆ ಈಗ ರಶಿಕಾ ಅವರು ಸಹ ಆಯ್ಕೆ ಆಗಿದ್ದಾರೆ. ನಿನ್ನೆ ಎಪಿಸೋಡ್ ಫುಲ್ ನಾವು ಕಂಪ್ಲೀಟ್ ಆಗಿ ನೋಡ್ಕೊಂಡ್ರೆ, ಏನು ಗೇಮ್ಸ್ ಇಟ್ಟಿದ್ರು ಫೈನಲ್ಸ್ ಕಂಟೆಸ್ಟೆಂಟ್ ಆಗೋದಕ್ಕೆ, ಆ ಒಂದು ಗೇಮ್ಸ್ ಅಲ್ಲಿ ನನಗೆ ಅನಿಸಿದ ಮಟ್ಟಿಗೆ ರಶಿಕಾ ಅವರು ಅಷ್ಟೊಂದು ಉತ್ತಮ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿಲ್ಲ. ಅಂಡ್ ವೈಟ್ ಲಿಫ್ಟಿಂಗ್ ಅಲ್ಲೂ ಸಹ ಬೇರೆ ಎಲ್ಲ ಕಂಟೆಸ್ಟೆಂಟ್ ಗೆ ಕಂಪೇರ್ ಮಾಡಿದ್ರೆ ತುಂಬಾನೇ ಲೋ ವೈಟ್ ಇಟ್ಕೊಂಡು ನಿಂತ್ಕೊಂಡಿದ್ದಂಥವ್ರು ರಶಿಕಾ ಅವರು. ಅಂಡ್ ಈ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋನ ಮಟ್ಟಿಗೆ ಸಹ ಗೇಮ್ ನಲ್ಲಿ ಕಾವ್ಯ ಅವರೇ ಮುಂದಿರೋ ತರ ಕಾಣಿಸ್ತಾ ಇದೆ. ಪ್ರೋಮೋದ ಮಟ್ಟಿಗೆ ಕಾವ್ಯ ಅವರೇ ಚೆನ್ನಾಗಿ ಆಡ್ತಾ ಇರೋದು ಸಹ ಕಾಣಿಸ್ತಾ ಇದೆ. ಬಟ್ ಬಿಗ್ ಬಾಸ್ ಇಟ್ಟಂತಹ ರೂಲ್ಸ್ ಏನು, ಅಲ್ಲಿದ್ದಂತಹ ಧ್ರುವಂತ್ ಅವರಾಗಿರ್ಬೋದು, ಸತೀಶ್ ಅವರಾಗಿರ್ಬೋದು, ಏನು ಗೇಮ್ ನ ಸಂಚಾಲಕರಾಗಿ ಬಿಗ್ ಬಾಸ್ ಇದ್ ಮಾಡಿದ್ದಾರೆ, ಅವರಿಗೆ ಬಿಗ್ ಬಾಸ್ ಹೇಳಿದಂತ ರೂಲ್ಸ್ ನ ಕಾವ್ಯ ಅವ್ರು ಮೀರಿದ್ದಾರೆ ಅಂದ್ಬಿಟ್ಟು ಕಾವ್ಯ ಅವ್ರನ್ನ ಗೇಮ್ ನಿಂದ ಹೊರತಂದು ಈಗ ರಶಿಕಾ ಅವ್ರನ್ನ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗಿ ಮಾಡಿರೋದು ನಮ್ಗೆ ಕಾಣಸಿಗ್ತಾ ಇದೆ. ಧ್ರುವಂತರು ಈ ತರ ಮಾಡಿರೋದು ಕರೆಕ್ಟಾ ಇಲ್ವಾ ರಾಂಗ್ ಅಂತ ನಮ್ಗೆ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ಗೊತ್ತಾಗುತ್ತೆ. ಯಾಕೆಂದ್ರೆ ನಿನ್ನೆ ಪ್ರೋಮೋದಲ್ಲಿ ಕಾವ್ಯ ಅವರು ಬೆನ್ನಿಗೆ ಚೂರಿ ಹಾಕಿದ್ರು ಅಶ್ವಿನಿ ಅವರಿಗೆ ಅಂತ ನಮ್ಗೆ ಪ್ರೋಮೋದಲ್ಲಿ ಕಾಣಸಿಗೋ ತರ ಮಾಡಿದ್ರು. ಬಟ್ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ಅಲ್ಲಿ ನಡೆದಿದ್ದೇ ಬೇರೆ ಆಗಿತ್ತು. ಅಲ್ಲಿ ನಿಜವಾಗ್ಲೂ ಬೆನ್ನಿಗೆ ಚೂರಿ ಹಾಕಿದ್ದು ರಶಿಕಾ ಅಂತ ನನಗೆ ಅನಿಸ್ತು. ನಿನ್ನೆ ಎಪಿಸೋಡ್ ನ ಕುರಿತಾದಂತೆ ಫುಲ್ ಡೀಟೈಲಿಂಗ್ ಎಕ್ಸ್ಪ್ಲೈನಿಂಗ್ ರಿವ್ಯೂ ನನ್ನ ಚಾನಲ್ ನಲ್ಲಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅಪ್ಲೋಡ್ ಆಗುತ್ತೆ. ರಿವ್ಯೂನ ಮಿಸ್ ಮಾಡದೆ ನೋಡಿ. ಅಶ್ವಿನಿ ಗೌಡ ಅವರು ಧನುಷ್ ಅವರಿಗೆ ಯಾಕೆ ತರ ಬ್ಯಾಕ್ ಸ್ಟಾಬ್ ಮಾಡಿದ್ರು, ಅವರು ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗೋದಕ್ಕೆ ಸಪೋರ್ಟ್ ಮಾಡಿದಂತ ಧನುಷ್ ಅವ್ರಿಗೇನೆ ಯಾವ ತರ ಅವರು ಮೋಸ ಮಾಡಿದ್ರು ಅನ್ನೋದ್ರ ಬಗ್ಗೆ, ಅಂಡ್ ನಿನ್ನೆ ಬಿಟ್ಟಂತ ಪ್ರೋಮೋದಲ್ಲಿ ನಿಜವಾಗ್ಲೂ ಅಶ್ವಿನಿ ಅವರಿಗೆ ಮೋಸ ಮಾಡಿದ್ದು ಕಾವ್ಯನ ಅಥವಾ ರಶಿಕನ ಅಂತ ಅದ್ರ ಕುರಿತಾಗಿ, ಅಂಡ್ ಮನೆಯಲ್ಲಿ ನಡೆದಂತ ಇತರೆ ನಿನ್ನೆ ಎಪಿಸೋಡ್ ನ ವಿಚಾರಗಳ ಕುರಿತಾಗಿ ಡೀಟೇಲಿಂಗ್ ರಿವ್ಯೂ ನನ್ನ ಚಾನಲ್ ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಬೇಗ ಬಂದು ನಿಮ್ಗೆ ತಲುಪುತ್ತೆ.